ಹೇಳ್ಕೋತ ಕೂತ್ರ ಹಗಲ ರಾತ್ರಿನೂ ಸಾಲಲ್ಲ. ಎರಡು ಸಮಸ್ಯೆಗಳವ. ಬರೀ ರೊಕ್ಕ ಬರೋದು, ಉಂಡಿ ಪೆಟ್ಟಿ ಒಡೆಯೋದು, ಲೆಕ್ಕ ಮಾಡೋದು, ಇಂತಿಷ್ಟು ಬಂದ, ಇಂತಿಷ್ಟು ಬಂಗಾರ ಬಂದ, ಇಂತಿಷ್ಟು ರೊಕ್ಕ ಬಂದ, ಇಂತಿಷ್ಟು ಬೆಳ್ಳಿ ಬಂದದ, ಅದು ಪೇಪರ್ನಾಗ ಹಾಕೋದು, ಅದೇ ಚಿಪ್ಕಾಸೋದು ನಮ್ಮ ಮಾರಿಗೆ. ಗಾಣಗಾಪುರ ಎಲ್ಲ ಯುವಕರಿಗೆ, ಹಿರಿಯರಿಗೆ, ಹಳಿದೋರಿಗೆ, ಹೊಸದೋರಿಗೆ ಎಲ್ಲರೂ ಇದೇ ಚಿಪ್ಕಾಸೋದು. ರೊಕ್ಕ ಅದೇ ಪೇಟಿ ಹೊಡೆದು ಅದೇ ರೊಕ್ಕನೇ ನಮ್ಮ ಗಾಣಗಾಪುರ ಡೆವಲಪ್ಗೆ ಇಟ್ರೆ ನಮ್ಮ ಗಾಣಗಾಪುರ ಡೆವಲಪ್ ಆಗ್ತದೆ ರೀ. ಉಳ್ಕಿದ ಎಲ್ಲ ಸಮಸ್ಯೆಗಳು ಅಂದ್ರೆ ಭಾಳ ಅವ ರೀ ಸಮಸ್ಯೆ, ಏನು ಹೇಳ್ಬೇಕು ರೀ.
ಇಲ್ಲ, ಎಷ್ಟೋ
ನೋಡ್ರಿ, ಯಾರೇ ಈಗ ಯಾತ್ರಿಕರು ಬರ್ತಾರ, ಪಾಪ ನಶೆಗೆ ಜಳಕ ಮಾಡ್ತಾರೆ. ಜಳಕ ಮಾಡಿ ಅವ್ರು ಜಳಕ ಮಾಡಿ ಡ್ರೆಸ್ ಚೇಂಜ್ ಮಾಡ್ಬೇಕಾದ್ರೆ ಅವ್ರಿಗೆ ಒಂದು ಪತ್ರ ಸಡ್ನೂ ಇಲ್ಲ ರೀ ಸಣ್ಣದು, ಅದು ಸಮಸ್ಯೆ ಅದ ರೀ. ಗಟ್ರ ಸಮಸ್ಯೆ ಅದ, ಅಂದ್ರೆ ರೋಡಿನ ಸಮಸ್ಯೆ ಅದ, ಎಲ್ಲ ಹೋಲಕ್ಕೆ ಯಾತ್ರಿಕರಿಗೆ ವೆಹಿಕಲ್ಗಳ ಸಮಸ್ಯೆ ಅದ ರೀ ಎಲ್ಲ. ಈಗ ಯಾವರೇ ಸೀನಿಯರ್ ಸಿಟಿಸನ್ ಬರ್ತಾವ್ರಿ, ಅವ್ರಿಗೆ ಕೈ ಇರಲ್ಲ ಕಾಲು ಇರಲ್ಲ, ಅವ್ರಿಗೆ ದರ್ಶನ ಮಾಡ್ಲಿಕ್ಕೆ ಹಾದಿ ಇರಲ್ಲ ರೀ ಅವ್ರಿಗೆ. ಅವ್ರಿಗೆ ಸೀನಿಯರ್ ಸಿಟಿ ವೀಲ್ ಚೇರೇ ಬೇಕಿಲ್ಲ ರೀ ಅವ್ರಿಗೆ. ಕಮ್ಸೆ ಕಮ್ ಒಂದು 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 ವೀಲ್ ಚೇರ್ನೂ ಇಲ್ಲ ರೀ ಇಂಥ ಊರಾಗ. ಈಗ ಕೋಟ್ಯಾನುಗಟ್ಲೆ ರೊಕ್ಕ ರೀ, ಮತ್ತು ಲಕ್ಷಾನುಗಟ್ಲೆ ಏನೂ ಇಲ್ಲ ರೀ, ಕೋಟ್ಯಾನುಗಟ್ಲೆ ರೊಕ್ಕ ಬರ್ತಾವ್ರಿ ನಮ್ಮ ಗುಡಿಗೆ. ಎಲ್ಲನೂ ಕೋಟ್ಯಾನುಗಟ್ಲೆ ರೊಕ್ಕ ನೀವು ಒಯ್ತೀರಿ, ಒಂದು ವೀಲ್ ಚೇರಿಗೆ ಏಟ್ ಹತ್ತದ ರೀ ರೊಕ್ಕ, ಒಂದು ಶೌಚಾಲಯಕ್ಕೆ ಏಟ್ ಹತ್ತದ ರೀ, ಒಂದು ಡ್ರೆಸ್ ಚೇಂಜ್ ಮಾಡ್ಲಿಕ್ಕೆ ರೂಮಿಗೆ ಏಟ್ ಹತ್ತದ ರೊಕ್ಕ. ಏನು ಸಮಸ್ಯೆಗಳು ನೋಡ್ಲಾರ್ದೇನೆ ಬರೀ ರೊಕ್ಕನೇ ಜೊತ್ಕೋತ ಹೋದ್ರೆ, ರೊಕ್ಕನೇ ಬಂಗಾರಿ ಎಲ್ಲ ತೊಕ್ಕೋತ ಹೋದ್ರ ಅಂದ್ರೆ ಮತ್ತು ನಮ್ಮ ಊರಿಗೆ ಇದ್ದರೆ ಏನು ಉಪಯೋಗ ದತ್ತ ಮಹಾರಾಜ? ಅದು ರೇ ಬೇಕಿಲ್ಲ ಸಮಸ್ಯೆ. ಮತ್ತು ಸಮಸ್ಯೆಗಳು ನಮಗೆ ಬಗೆಹರಿಸ್ಬೇಕ್ರಿ ಸರ್. ಇದು
ಇಲ್ಲಿ ಸಾಕಷ್ಟು ಮಹಾರಾಷ್ಟ್ರ ಜನ ಬರ್ತಕ್ಕಂಥವ್ರು.
ಹಾಂ ರೀ,
ಈ ದೇವಸ್ಥಾನ ಒಂದ್ ವೇಳೆ ಮಹಾರಾಷ್ಟ್ರದಲ್ಲಿದ್ರೆ ನಾವು ಈ ಗೋಪುರನೇ ಬಂಗಾರದಲ್ಲಿ ಕಟ್ತೀನಿ ಹೇಳ್ತೇವ್ರಿ. ಆದ್ರೆ ನೀವು ಕರ್ನಾಟಕ ಜನರು, ಈ ಗ್ರಾಮಸ್ಥರು ಇಷ್ಟು ದಿವಸ ಯಾಕೆ ಸುಮ್ಮನೆ ಕೂತಿದ್ರಿ?
ಈ ದಿನ ಹಿಡ್ದು ಹೊಸ ಮಂದಿ ಹೊಯ್ಕೋದೇ ನಡೆದ್ರಿ ಸರ.
ಈ ಹೋರಾಟಕ್ಕೆ ಧರಣಿ ಇಲ್ಲ, ಈ ಧರಣಿ ಸತ್ಯಾಗ್ರಹ ಶಿವಕುಮಾರ್ ನಾಟಿಕರ್ ಅವ್ರು ಬೇಕಾಗಿತ್ತ? ಸ್ಥಳೀಯರು ಏನ್ ಮಾಡಿದ್ರಿ ತಾವು?
ಇದಕ್ಕೆ ಮೊದಲು ಸರ ಡಿ ಸಿ ಗಮನಕ್ಕೆ ತಂದರಿ, ಎಲ್ಲ ಜಿಲ್ಲಾಧಿಕಾರಿ ಗಮನಕ್ಕೆ ತಂದ, ಎಲ್ಲರ ಗಮನಕ್ಕೆ ತಂದ್ರೂ ಎಲ್ಲರೂ ಎಲ್ರಿ ಕಿವ್ಯಾಗ ಇಲ್ರಿ ಹಳ್ಳಿ ಇಟ್ಕೊಂಡು ಕೂತಾರೆ ಎಲ್ಲರೂ. ಬರೀ ರೊಕ್ಕ ಅಟ್ಟೆ ಕಾಣ್ತಾವ್ರಿ ಅವ್ರಿಗೆ. ನಮ್ಮ ಗುಡಿಯಾನು ನಮ್ಮ ಜನದ ಸಮಸ್ಯೆ, ಜನದ ಯಾವ ಏನು ಪ್ರಾಬ್ಲಮ್ಗಳ ಯಾವ ಕಾಣಲ್ಲ ಅವ್ರಿಗೆ. ಬರೀ ಉಂಡಿ ಪೆಟ್ಟಿ ಕಾಣ್ತದ, ಯಾವ ಡೇಟಿಗೆ ಹೊಡಿಬೇಕು, ಯಾವ ಡೇಟಿಗೆ ಒಯ್ಬೇಕು ಅಟ್ಟೆ. ಉಳ್ಕಿ ನಮ್ಮ ಸಮಸ್ಯೆ ಕಾಣಲ್ಲ, ಏನು ಕಾಣಲ್ಲ ರೀ.
ಈಗ ಇಷ್ಟೆಲ್ಲ
ಹೋರಾಟ ಭಯಂಕರವಾಗಿರ್ತದೆ ಸರ. ಈಗ ಎಲ್ರಿ, ಈಗ ಇದು ಗಾಣಗಾಪುರ್ಲಿಂದ ನಾವು ಈಗ ಊರಾಗ ಸ್ಟ್ರೈಕ್ ಮಾಡೀವ್ರಿ ಅಲ್ಲಿ ದತ್ತ ಮಹಾರಾಜ್ ಗುಡಿ ಮುಂದೆ. ಅಲ್ಲಿಂದ ಪಾರ್ಕಿಂಗ್ ಬಂದೀವ್ರಿ, ಪಾರ್ಕಿಂಗ್ಲಿಂದ ಮುಂದೆ ಚೌಡಾಪುರ್ನೂ ಹೋಗ್ತೀರಿ, ಗೊಬ್ಬರನೂ ಹೋಗ್ತೀರಿ, ಡಿ ಸಿ ಆಫೀಸ್ಗೂ ಹೋಗ್ತೀರಿ, ಡಿ ಸಿ ಮನೆಗೂ ಹೋಗ್ತೀವಿ ನಾವು. ಬಿಡಲೇರಿ ನಮ್ಮ ನಮ್ಮ ಪೂರಾ ಸಮಸ್ಯೆಗಳು ಬಗೆಹರಿಸ್ಬೇಕು, ನಮ್ದು ಏನದ ಗಾಣಗಾಪುರ ಡೆವಲಪ್ ಮಾಡಬೇಕು.
ಸರ್ಕಾರಕ್ಕೆ.
ಉಸ್ತುವಾರಿ ಸಚಿವ್ರು ಬರ್ಬೇಕು ರೀ, ಬಂದು ನೋಡ್ಬೇಕು ನಮ್ಮ ಪ್ರಾಬ್ಲಮ್ ಏನವ ಏನಿಲ್ಲ. ಒಂದು ಎಂಟು ದಿನ ಇರ್ಬೇಕು ರೀ, ಊಟ ಗೀಟ ಎಲ್ಲ ನಮ್ಮ ಕಡೆದು ಹಾಕ್ತೀವಿ ನಾವು. ಸಚಿವರಿಗಾಗಲಿ, ಡಿ ಸಿಗಾಗಲಿ, ಎಲ್ಲರಿಗಾಗಲಿ ಊಟ ಗೀಟ ನಮ್ಮ ಕಡೆದೇ ನಾವೇ ವ್ಯವಸ್ಥೆ ಮಾಡ್ತೀವಿ. ಅವ್ರ ಕೈಕಾಲು ಬ್ಯಾನ್ ಹತ್ತಿದ್ರೆ ಕೈಕಾಲು ನಾವೇ ಒತ್ತೀವಿ. ಬಟ್ ನೋಡ್ಬೇಕು ನಮ್ಮ ಸಮಸ್ಯೆ, ನಾವು ಎಲ್ಲಿ ಸಂಡಾಸ್ಕೋತೀವಿ, ನಾವೆಲ್ಲಿ ದರ್ಶನ ಮಾಡ್ತೀವಿ, ಕುಂಟ್ರೆ ಹೆಂಗೆ ದರ್ಶನ ಮಾಡ್ತಾರೆ, ಕುಡ್ರೆ ಹೆಂಗೆ ದರ್ಶನ ಮಾಡ್ತಾರೆ, ನಮ್ಮಲ್ಲಿ ಸೇವಾ ಹೆಂಗೆ ನಡೆದ ನೋಡ್ಬೇಕು. ಅವ್ರಿಗೂ ಪ್ರಾಬ್ಲಮ್ ಆದ್ರೆ ಗೊತ್ತಾಗಬೇಕಿಲ್ಲ ರೀ. ಈಗ ಯಾವುದೇ ಮನುಷ್ಯನ ಮ್ಯಾಗ ಅವ್ನ ಪ್ರಾಬ್ಲಮ್ ಅವ್ನ ಮ್ಯಾಗ ಬಿದ್ದಾಗೆ ಅದ್ರ ಸಮಸ್ಯೆ ಗೊತ್ತಾಗ್ತದೆ ರೀ. ಅದಕ್ಕಲ್ಲೇ ಅವ್ನು ಪ್ರಾಬ್ಲಮ್ ಅವ್ರ ಮ್ಯಾಗ ಆಗ್ಬೇಕು, ಒಂದು ಎರಡು ದಿನ ಠಿಕಾಣಿ ಹೊಡಿಬೇಕು ರೀ ಅವ್ರನ್ನ ಇಲ್ಲಿ ಗೊತ್ತಾಗ್ತವಲ್ಲ. ಉಳ್ಕೆ ಟೈಮಿಗೆ ಅಲ್ಲಿ ನಮ್ಮ ಶಾಸಕರೇ ಅಲ್ಲಿ ಯಾರೇ ಅಲ್ಲಿ ವೋಟ್ ಬ್ಯಾಂಕ್ ಟೈಮಿಗೆ ಬರ್ತಾರೆ ರೀ, ನಮ್ಗೆ ಓಟ್ ಹಾಕ್ರಿ ನಮ್ಗೆ ಓಟ್ ಹಾಕ್ರಿ ಅಂತೇಳಿ ಸಮಸ್ಯೆ ಯಾರು ಕೇಳಲ್ಲ ರೀ. ಅದಕ್ಕೆ ಏನದ ಇದು ಪೂರಾ ಹೈಲೈಟ್ ಆಗ್ತದೆ ರೀ ಇದು. ಇನ್ನ ಇದು ಇಷ್ಟಕ್ಕೆ ಬಿಡಲ್ಲ ನಾವು, ನಾವು ಭಾಳ ಭಯಂಕರವಾದ ಹೋರಾಟ ಮಾಡ್ತೀವಿ ನಾವು. ಇದು ಇಲ್ಲೇ ಆತಲ್ರಿ, ಇಡೀ ಜಿಲ್ಲಾ ಒಳಗೆ ಅಲ್ಲ, ಇಲ್ಲ ಇಡೀ ಜಿಲ್ಲಾ ಒಳಗೆ, ಇಡೀ ಇಂಡಿಯಾ ಒಳಗೆ ಇದು ನಮ್ಮ ಸ್ಟ್ರೈಕ್ ಏನದ ಅಂಬುದು ನಾವು ತೋರಿಸ್ತೀವಿ ರೀ. ಗಾಣಗಾಪುರ ಗ್ರಾಮಸ್ಥರು ಏಟ್ರೆ ಆಕ್ರೋಶ ಬಂದ ತೋರಿಸ್ತೀವಿ.